ಏ ಧನು, ಜಲ್ಜಾ, ಬರ್ರಿ ಇಲ್ಲಿ ಇಬ್ರು.
ಯಾಕ್ರಿ? ನಾನೇನು ಅಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ಏನು ಹೇಳು ಬೇಗ, ಇನ್ನು ಅವರೆಲ್ಲ ಬರೋ ಟೈಮ್ ಆಯಿತು.
ನಾನು ನಿಮ್ಮಿಬ್ರಿಗೆ ಇವಾಗೇ ವಾರ್ನಿಂಗ್ ಕೊಡ್ತಾ ಇದ್ದೀನಿ. ನಿಮ್ಮಿಬ್ರು ಏನಾದರೂ ನಾನು ಮಾತಾಡೋವಾಗ ಮಧ್ಯೆ ಬಯಕ್ಕಿದ್ರೆ ಅಂದರೆ ಚೆನ್ನಾಗಿರಲ್ಲ. ಮದುವೆನೂ ಇಲ್ಲ, ಯಾವುದೂ ಇಲ್ಲ, ಎಲ್ಲ ಕ್ಯಾನ್ಸಲ್ ಮಾಡಿಸ್ಬಿಡ್ತೀನಿ. ಅಪ್ಪ, ನೀವು ಹೇಳ್ತಾ ಇರೋದು ನನಗೇನು ಅರ್ಥ ಆಗ್ತಾ ಇಲ್ಲ. ಅದೇನೋ ಸರಿಯಾಗಿ ಬಿಡಿಸಿ ಹೇಳ್ಕೊಡ್ತಾ? ಅವ್ರು ಬಂದಾಗ ಮಾತುಕತೆ ಕಂತ ಕುತ್ಕೊಂತೀರಲ್ಲ, ಆವಾಗ ನಾನು ಒಬ್ಬನೇ ಮಾತಾಡಬೇಕು, ನಿಮ್ಮಿಬ್ಬರು ಏನೂ ಮಾತಾಡ್ಕೊಡ್ತು. ಅದಕ್ಕೆ ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ನಿಮ್ಮಿಬ್ಬರನ್ನ ಮಧ್ಯೆ ಬಾಯಕ್ಕಿದ್ರಂದ್ರೆ ನಾನು ಎದ್ದು ಬಂದ್ಬಿಡ್ತೀನಿ ಅಷ್ಟೇ. ಅಲ್ಲಪ್ಪ, ಇವಾಗ ನೀನೇನಕ್ಕಪ್ಪ ವರದಕ್ಷಿಣೆ ಇಸ್ಕೊಂತ ಇರೋದು? ಹಾಂ, ನಮಗೇನು ಗತಿ ಇಲ್ಲ, ನನಗೇನು ಸಂಪಾದನೆ ಮಾಡೋ ಕೆಪಾಸಿಟಿ ಇಲ್ಲ. ಅವರಿಬ್ಬರು ಅಳಿನವರು ಇಸ್ಕೊಂಡಿಲ್ಲ, ನಾನು ಅವ್ರ ಮುಂದೆ ವರದಕ್ಷಿಣೆ ಇಸ್ಕೊಂಡು ಅವ್ರ ಮುಂದೆ ತಲೆ ಬಗ್ಸ್ಕೊಂಡು ನಿಂತ್ಕೊಂಡ್ಲಾ? ನೀನು ಹೇಳಿದ್ದೆಲ್ಲ ಆಗಲ್ಲಪ್ಪ. ನೀನು ವರದಕ್ಷಿಣೆ ಗಿರದಕ್ಷಿಣೆ ಅಂತ ಏನು ಮಾತಾಡಬೇಡ ನೀನು. ನಮ್ಗೆ ಬೇಕಾಗಿಲ್ಲ ಅವ್ರು ಕೊಡೋ ದುಡ್ಡು. ನಾನು ಹೆಂಡ್ತಿ ನಾನು ಸಾಕೊಂತೀನಿ. ಅಲ್ಲೇ ನಾನು ಮಗನೇ, ಮುಚ್ಚಲೇ ಮುಚ್ಚ ಬಾಯಿ. ನಿನ್ನ ಓದ್ಸಕ್ಕೆ ಎಷ್ಟಾಯ್ತು ಖರ್ಚು? ಎಷ್ಟಾಯ್ತು ನಿನ್ಗೆ ಗೊತ್ತಾ? ಖರ್ಚು ಮಾಡಿರೋ ನನಗೆ ಗೊತ್ತು. ನಿನ್ನ ಕಾಲೇಜ್ಗೆ ಹೋಗೋಕೆ ಬರೋಕೆ ಒಳ್ಳೆ ಗಾಡಿ, ಆಮೇಲೆ ಹಾಸ್ಟ್ಲಾಗ ತಗೊಂಡೋಗಿ ಬಿಟ್ಟರೆ ನಾನು ಹಾಸ್ಟ್ಲಾಗ ಇರಲ್ಲ ಅಂದ್ಬಿಟ್ಟು ಅದ್ಯಾವುದೋ ಪಿ ಜಿನೋ ಪಾಜಿನೋ ಅದ್ರಾಗ ಹೋಗಿ ಸೇರ್ಕೊಂಡೆ. ಅದಕ್ಕೆ ತಿಂಗ್ಳಿಗೆ ಎಂಟು ಸಾವಿರ ರೂಪಾಯಿ ಕಟ್ಟೋದು. ಅದ್ರಿಗೆ ಮಧ್ಯೆ ಮಧ್ಯೆ ವಾರಕ್ಕೆ ಅದೇನೋ ಒಂದು ಸಾವಿರನೋ ಎರಡು ಸಾವಿರನೋ ಗೂಗಲ್ ಪೇ ಅಂತ ಮಾಡಿದ್ರೆ ಬೇಡ, ನಂಗೆ ಐದು ಸಾವಿರ ಬೇಕು. ಅಲ್ಲಿ ಅದು ಇದು ಹೇಳ್ತಾ ಇರ್ತಾರೆ, ಅದೇನೋ ಪ್ರಾಜೆಕ್ಟ್ ವರ್ಕ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ವಾರಕ್ಕೆ ಐದೈದು ಸಾವಿರ ಇಸ್ಕೊಂತೈತೆ. ಇದೆಲ್ಲ ಸುಮ್ಮನೆ ಬರ್ತೈತಾ? ನಿಮ್ಮ ಅಮ್ಮನ ಸಂಪಾದನೆ ಮಾಡ್ಕೊಡ್ತಾಳೆ ನನಗ? ನಾನು ಖರ್ಚು ಮಾಡಿರೋದೆಲ್ಲನೂ? ಹಾಂ, ವರದಕ್ಷಿಣೆ ಬೇಡಂತೆ ವರದಕ್ಷಿಣೆ. ಹಂಗಾದ್ರೆ ನನ್ನನ್ನು ಯಾರ್ಕನ ಮಾರ್ಬಿಡು ಹೋಗ್ಲಿ. ಬಾಯಿಗೆ ಮುಚ್ಕೊಂಡಿರ್ಬೇಕು ಇಬ್ರು, ಅಮ್ಮನೂ ಮಗನು. ಉಸಿರು ಬಿಡ್ಕೊಡ್ದು ಅಷ್ಟೇ ನಾನು ಹೇಳ್ತಾ ಇರೋದು. ನೀವಾಗನ ಅತಿಯಾಗಿ ಮಾತಾಡಿದ್ದೀರಂದ್ರೆ ಮದುವೆನೂ ಇಲ್ಲ, ಯಾವುದೂ ಇಲ್ಲ. ಅವ್ರನ್ನ ವಾಪಸ್ ಹಂಗೆ ಕಳಿಸ್ತಾ ಇರ್ತೀನಿ.
ಅಲ್ಲ ರೀ, ನಮ್ಮ ಅತ್ತಿಗೆಯವರು ಎಷ್ಟು ಬಡವರು, ಹಾಂ ನಿಮಗೆ ಗೊತ್ತಲ್ಲ. ಪಾಪ ನಮ್ಮ ಅತ್ತಿಗೆ ಕೂಲಿ ನಾಲಿ ಮಾಡಿ ಜೀವನ ಮಾಡ್ತಾ ಇದ್ದಾಳೆ. ಆ ಅಮ್ಮನ ವರದಕ್ಷಿಣೆ ಕೇಳಿದ್ರೆ ದೇವ್ರ ಮೆಚ್ಚುತನ? ಹೋಗ್ಲಿ, ನಮ್ಗೆ ಏನು ಕಮ್ಮಿ ಆಗೈತೆ ಅಂತ. ಇರೋದೊಂದು ಮಗು, ಆ ಮಗು ಕುಂದು ಕುತ್ಕೊಂಡು ತಿಂದ್ರೂ ಸವೆಲ್ಲ, ಅಷ್ಟು ದುಡ್ಡೈತೆ. ಏನಕ್ಕೆ ಬೇಕು ನಮ್ಗೆ ವರದಕ್ಷಿಣೆ? ಯಾಕೆ ನೀವು ಹಿಂಗೆಲ್ಲ ಆಲೋಚನೆ ಮಾಡ್ತೀರಾ?
ಏ ಜಲ್ಜಾ, ಬಾಯಿ ಮುಚ್ಕೊಂಡಿರು ನೀನು. ಈ ನೀವೇ ಇಬ್ಬರು ನನ್ನ ಜಾಸ್ತಿ ಮಾತಾಡಿದ್ರಂದ್ರೆ ಆ ರಾಧಮ್ಮನ ಆಸ್ತಿ ಎಲ್ಲ ನನ್ನ ಹೆಸ್ರಿಗೆ ಬರ್ಸ್ಕೊಂಬಿಟ್ಟು ಆ ರಾಧಮ್ಮನ ಮಗಳನ್ನ ತಂದು ನಿನ್ನ ಮಗನ ಕಟ್ತೀನಿ, ನೋಡ್ತಾ ಇರೋ. ನಾನು ತಪ್ಪು ಮಾಡಿದ್ನಿ. ಆ ಶೋಭಿತನ ಕರ್ಕೊಂಡು ಎಲ್ಕನ ಓಡೋಗಿ ತಾಳಿ ಕಟ್ಕೊಂಡ್ ಬರಬೇಕಾಗಿತ್ತು. ನಾನೇನೋ ನಮ್ಮಪ್ಪನು ನಮ್ಮಮ್ಮನು ಅಂತ ಗೌರವ ಕೊಟ್ಟನಲ್ಲ, ಅದೇ ತಪ್ಪಾಗಿತ್ತು. ಇವತ್ತು ನೀನು ಹಿಂಗೆ ಬಾಯ್ ಮಾಡ್ತಾ ಇದೀಯಾ, ಇಷ್ಟು ದುರಾಂಕಾರ ಬೀಳ್ತಾ ಇದೀಯಾ? ಏಯ್, ಮಾತು ಮಾತು ಮರ್ಯಾದೆಗೆ ಬರಲಿ, ತಂದೆ ಅನ್ನೋ ಮರ್ಯಾದೆ ಇರಲಿ. ಏನ ನಿಂದು ಗಾಂಚಲಿ? ಏನು ನಿಂದು ಅಂತ ಆಯ್ತಲ್ಲ ಜಮೀನು ಮನೆ ಮಾರ್ಬಿಟ್ಟು ಕೊಡ್ಲಿ ಬಿಡು. ಏನ ಎಮ್ಮನ್ಕೇನು ಗಂಡು ಮಕ್ಳವ್ರ? ಗಂಡು ಮಕ್ಳವ್ರೇನಾ? ಯಾರು ಕೊಡ್ತಾಳೆ ಎಮ್ಮನ್ ಜಮೀನು ಮನೆ? ಮಾರ್ಬಿಟ್ಟು ನಮ್ಗೆ ವರದಕ್ಷಿಣೆ ಕೊಡ್ಲಿ ಬಿಡು.
ಅಲ್ಲ, ಆ ಬೆಂಗಳೂರು ಎರಡು ಹೆಣ್ಮಕ್ಳು ಕೊಟ್ಟವ್ರಲ್ಲ, ನಮ್ಗಿನ್ನ ಹತ್ರಷ್ಟು ಕೋಟಾಧೀಶ್ವರವರು. ಆ ಇವತ್ತಿಗೂ ಒಂದು ಚೂರು ಜೋರಾಗಿ ಮಾತಾಡೋದಾಗ್ಲಿ, ಇಲ್ಲ ನಮ್ಗೆ ವರದಕ್ಷಿಣೆ ಕೊಡು ಅನ್ನೋದಾಗ್ಲಿ ಏನನ ಮಾಡೋರು ಅವರು. ಎಷ್ಟು ಚೆನ್ನಾಗವ್ರು ನೋಡ. ನೀವು ಹೋಗಿ ಇಂಥ ಬುದ್ಧಿ ಮಾಡ್ತೀರಲ್ಲ, ನಿಮ್ಗೆ ಎಂಥ ಬುದ್ಧಿ? ಥೂ, ನಂಗೆ ಯಾಕೋ ಬೇಜಾರಾತೈತಪ್ಪ. ಏನಕ್ಕನ ಹೋಗಿದ್ನ ನಾನು ಮುಂದ್ಗ ಹೆಣ್ಣು ಕೇಳಕ್ಕ ಅಂತ. ನಿನ್ನ ಮಾತು ಕೇಳ್ಕೊಂಡು ನಾನು ಮುಂದಕ್ಕೆ ಹೋದ್ ನೋಡು, ಅದಕ್ಕೆ ನಂಗೆ ಮಾನ ಮರ್ಯಾದೆ ಇಲ್ಲ.
ಅಮ್ಮ ಬೇಡ ಬಿಡಮ್ಮ, ಯಾವ್ದು ಅವ್ರು ನಮ್ಮ ಮನೆಗೆ ಬರೋದು ಬೇಡ, ಏನು ಬೇಡ. ನಾನೇ ಹೋಗಿ ನಮ್ಮ ಅಪ್ಪನು ನಮ್ಮ ಅಮ್ಮನೋ ಯಾರೂ ಇಲ್ಲ ನಂಗೆ ದಿಕ್ಕು ದಿವಾಣ ಅಂತ ಹೇಳಿ ನಾನು ಶೋಭಿತನ ಮದುವೆ ಮಾಡ್ಕೊಂಬರ್ತೀನಿ. ಹೋಗು ನೋಡೋಣ, ಹೋಗ ನೋಡೋಣ, ಹೋಗು ಮನೆ ಬಿಟ್ಟು ಹೋಗು. ಆಯ್ತಾ ನಿಂಕ? ನಿಮ್ಮಿಬ್ಬರು ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರೋ ಸರಿ, ಇಲ್ಲ ಅಂತಂದರೆ ನೋಡ್ತಾ ಇರು ನಾನು ಏನು ಮಾಡ್ತೀನಂತ. ನಾನೇನೇನು ಮಾತಾಡೋವಾಗ ಮಧ್ಯೆ ಬಾಯಿ ಹಾಕಿದ್ದೀರಂದ್ರೆ ಚೆನ್ನಾಗಿರಲ್ಲ.
ಧನು ಹೋಗ್ಲಿ, ಸುಮ್ಮನೆ ಇರೋ, ಸುಮ್ಮನೆ ಇರೋ. ಆತ ಇರೋ ಕಾರ್ಯ ಹಂಗೆ ನೆಮ್ಮದಿಗೆ ಹಂಗೆ ಆಗಲಿ. ಯಾಕೋ ಇದಕ್ಕೂ ಅಡ್ಡ ಹಾಕೋದು? ಹಾಂ, ಏನು ಬೇಡ ಬಾಪ್ಪ ನೀನು, ನಾವು ಒಳಕ್ಕೆ ಹೋಗೋಣ ಬಾ, ಏನನ್ನ ಮಾಡ್ಕೊಂಡ್ಲಿ ಬಾ. ವರದಕ್ಷಿಣೆ ಕೇಳಿ ಆಯಪ್ಪನ ಆಯಪ್ಪನ ಬೆಲೆ ಇಲ್ದಂಗೆ ಮಾಡ್ಕೊಂತಾನ ಬಾ ಅವ್ರ ಮುಂದೆ ಎಲ್ಲಾನು. ನಾವೇನು ಮಾತಾಡೋದು ಬಾ.
ಭದ್ರಪ್ಪ ಇದ್ದೀರೇನಪ್ಪ? ಓ ಬರ್ರಿ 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 ಬರ್ರಿ, ಇನ್ನೂ ಮುಂದ್ಗನೆ ಬರ್ತೀನಂದರೆ ಎಷ್ಟು ಲೇಟಾಗಿ ಬರ್ತಾಯಿದ್ದೀರಲ್ಲಪ್ಪ, ಬರ್ರಿ. ಹ್ಞೂ ಲೇಟಾಗೋಯ್ತಪ್ಪ, ತೋಟದ ಹತ್ರಕ್ಕೆ ಹೋಗಿದ್ರೆ ಹಿಂಗೆ ಲೇಟಾಗೋಯ್ತು. ಓ ಏನಣ್ಣ ಶಂಕರಣ್ಣ, ಊಟಗಳೆಲ್ಲ ಚೆನ್ನಾಗಿದ್ವಾ? ಏನಮ್ಮ ಅಖಿಲಮ್ಮ, ಊಟಗಳೆಲ್ಲ ಚೆನ್ನಾಗಿದ್ವೇನಮ್ಮ? ಬಡವ್ರ ಮನೆ ಊಟ ಹೆಂಗಿತ್ತೋ ಏನೋ, ನೀವು ಬೆಂಗಳೂರಾಗ ರುಚಿ ರುಚಿಗೆ ಮಾಡ್ಕೊಂಡು ತಿನ್ನೋರು. ಹಂಗೇನಿಲ್ಲಪ್ಪ, ಹಂಗೇನಿಲ್ಲ. ಏನು ಬೆಂಗಳೂರಾಗ ಇದ್ದ ಮಟ್ಕ ರುಚಿ ರುಚಿಗೆ ಮಾಡ್ಕೊಂಡು ತಿನ್ನಕತ್ತದೇನಪ್ಪ? ಹಾಂ, ಹೊಟ್ಟೆ ಏನು ಕೇಳ್ತದೋ ಅದನ್ನೇ ತಿನ್ನೋದು, ಏನಿಲ್ಲ. ನಮ್ಮ ಊಟಗಳಿದ್ದಂಗೆ ಇತ್ತು, ಚೆನ್ನಾಗಿತ್ತು ಊಟಗಳೇನ. ನಾನು ಹೋಟ್ಲಾಗೆಲ್ಲ ಆರ್ಡ್ರ್ ಕೊಡ್ತೀನಿ ಅಂತಂದರೆ ನಮ್ಮೋಳು ಬೇಡ ಅಂದ್ಲಪ್ಪ. ಬೇಡ ಬೇಡ ನಾನೇ ಮಾಡ್ತೀನಿ, ಹೋಟ್ಲಿಗೆ ಹೆಂಗೆ ಮಾಡ್ತಾರೋ ಏನೋ ಅಂತ. ಏನು ರಾತ್ರಿಯಿಂದನೇ ಒಬ್ಬಟ್ಟಿಗೆ ತಟ್ಟಕ್ಕೆ ಶುರು ಮಾಡ್ಕೊಂಡವಳೆ, ರಾತ್ರಿ ಅದು ಎಷ್ಟೊತ್ತಿನಾಗ ಮಲ್ಕೊಂಡ್ಲ ಏನೋ.
ಹೌದೇನಮ್ಮ ಜಲ್ಜಮ್ಮ? ಹಂಗೇನಿಲ್ಲ ಹೇಳಕ್ಕೋ, ಅವ್ರ ಮಾತುಗಳು ಕೇಳಕ್ಕ ಅವ್ರು ಹಂಗೆ ಹೇಳೋದು. ಹೋಟ್ಲಾಗ ಹೆಂಗೆ ಮಾಡ್ತಾರೋ ಏನೋ ಅಂತ ನಂಗೇನೋ ಹೋಟ್ಲು ಊಟಗಳು ಇಡ್ಸಲಕ್ಕ, ಅದಕ್ಕೆ ನಾನೇ ಮಾಡಿದ್ನೆ. ಆ ಒಬ್ಬಟ್ಟು ಮಾಡೋಕ್ಕಾಗ ನಾ ಪಕ್ಕದ ಮನೆ ಅಮ್ಮನ್ ಬಂದಿದ್ಲು, ಏನು ಬೆಳಗ್ಗೆ ಅನ್ನ ಸಾರು ಪಲ್ಯಗಳೆಲ್ಲ ನಾನೇ ಮಾಡ್ಕೊಂಡೆ. ಚೆನ್ನಾಗಿದ್ವು ಹೇಳಮ್ಮ ಜಲ್ಜ, ಊಟಗಳೆಲ್ಲ ಚೆನ್ನಾಗಿದ್ವು.
ಹ್ಞೂ ಭದ್ರಪ್ಪ, ಏನೋ ಮಾತುಕತೆ ಅಂತಂದೆ. ಇವಾಗೆಲ್ಲ ಬೆಂಗಳೂರವರು ಬಂದವ್ರೆ, ಅವ್ರ ಯಜಮಾನು ಅವನೇ, ಇಬ್ಬರು ಅಳಿನವರು ಅವರೇ. ಏನೋ ಮಾತಾಡೋದು ಮಾತಾಡಪ್ಪ, ನಿನ್ನ ಮನ್ಸಿನಾಗಿರೋದು ಏನೋ ಮುಚ್ಚು ಮರ ಇಲ್ದಿರಾ ಕೇಳ್ಬಿಡಪ್ಪ ನಮ್ಮ ಹತ್ರ. ನೋಡೋಣ ಶಂಕರಣ್ಣ, ಆಮೇಲೆ ಬಾವ, ನಾನು ಮುಚ್ಚು ಮರ ಏನು ಇಕ್ಕಣಲ್ಲ, ನಿಮ್ಮ ಹತ್ರ ನೇರವಾಗಿ ಹೇಳ್ತೀನಿ. ನಾನು ನನ್ನ ಮಗನ ಓದ್ಸೋಕೆ ಬಲೆ ದುಡ್ಡು ಖರ್ಚು ಮಾಡಿದ್ದೀನಿ. ಬೆಂಗಳೂರಾಗ ಓದಬೇಕು ಅಂತನ್ನೋ, ಇಲ್ಲೇ ಗೌರ್ಮೆಂಟ್ ಸ್ಕೂಲಾಗಂತೂ ಓದೇ ಇಲ್ಲ ಅವನು, ಎಲ್ಲ ಪ್ರೈವೇಟ್ ಸ್ಕೂಲ್ಗಳಿಗೆ ಓದಿಸಿರೋದು. ಆ ಬೆಂಗಳೂರಾಗೆ ಓದಬೇಕು, ಅದು ಯಾವುದೋ ಕಾಲೇಜಿಗೆ ಓದಬೇಕು ಅಂತನ್ನೋ ಬೇಕಾದಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ. ಆ ದುಡ್ಡೆಲ್ಲ ಕೊಡ್ರಿ ಅಂತ ನಾನು ಕೇಳ್ತಾ ಇಲ್ಲ. ಆ ದುಡ್ಡೆಲ್ಲ ಕೊಡ್ರಿ ಅಂದರೆ ಲೆಕ್ಕ ತಳ್ಕೊಳಕ್ಕೆ ಹೋದರೆ ನನ್ನ ಮಗನ ನಿಮಗೆ ಮಾರ್ದಂಗೆ ಆಗ್ತದೆ.
ಏ ಒಂದು ಒಳ್ಳೆ ಚೌಟ್ರಿನಾಗ, ನಾವು ಒಪ್ಪುವಂಥ ಚೌಟ್ರಿನಾಗ ಮದುವೆ ಮಾಡಿಕೊಟ್ರಿ. ಆಮೇಲೆ ಹುಡುಗನ್ಕ ಏನು ಕೊಡ್ತೀರೋ ನೀವೇ ಹೇಳ್ಬೇಕು, ನಾನೇನು ಕೇಳಲ್ಲ. ಎಲ್ಲ ಇವಾಗ ನಿಮ್ಗೆ ತಿಳಿದಿರೋದೆಲ್ಲ ಹುಡುಗನ್ಗೆ ಏನು ಕೊಡ್ತಾರೆ ಅಂತ ಕೊಡ್ರಿ. ಹುಡುಗಿಕ ಏನು ಒಡವೆ ಮಾಡ್ಸಾಕ್ತಿರೋ ಅದು ನಮ್ಗೆ ಸೇರಿತ್ತಲ್ಲ. ಒಟ್ನಾಗ ನನಗೆ ಮಾತ್ರ ನಾನು ಹೇಳ್ದಂಗೆ ನಂಗೆ ಒಂದು ಒಳ್ಳೆ ಚೌಟ್ರಿನಾಗ ಗ್ರ್ಯಾಂಡಾಗಿ ಮದುವೆ ಮಾಡಿಕೊಡ್ಬೇಕಪ್ಪ. ಯಾಕಂತಂದರೆ ನಮ್ಗೆ ಗೊತ್ತಿರೋರು ನಮ್ಮ ನೆಂಟರುಗಳೆಲ್ಲ ಚೆನ್ನಾಗಿರೋರೆ, ಅವ್ರು ಬಂದರೆ ಎಣಿಸ್ಕೊಡ್ದು ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ. ಏ ಚೆನ್ನಾಗಿತ್ತಪ್ಪ ಭದ್ರಪ್ಪನ ಮಗನ ಮದುವೆ ಅಂತ ಒಂದು ನಾಲ್ಕು ಜನ ಕೇಳಬೇಕು, ಹಂಗೆ ಮದುವೆ ಮಾಡ್ಕೊಡ್ಬೇಕು ನೀವು. ನೋಡಪ್ಪ ಭದ್ರಪ್ಪ, ಹುಡುಗನ್ಕೇನೋ ಒಡವೆ ಕೊಡೋಣ, ಒಂದು ಉಂಗುರ, ಒಂದು ಕೈ ಚೈನು, ಒಂದು ಕೈ ಚೈನು ಕೊಡೋಣ ಹುಡುಗನ್ಕ. ಆದರೆ ಮದುವೆ ಗಿದ್ವೆ ಎಲ್ಲ ನಾವು ಒಪ್ಕೊಳಲ್ಲಪ್ಪ, ನಮ್ಗೆ ಅಷ್ಟೊಂದು ಇದಿಲ್ಲ. ನಮಗೆ ಮಾತ್ರ ಮದುವೆ ಮಾಡೋದು ಒಪ್ಸೇ ಬೇಡ ನೀನು. ಈಗ ನಿನ್ನ ಮಗನ ಕೈ ಎಲ್ಲಿ ಮಾಡಬೇಕು ಅಲ್ಲಿ ಮಾಡ್ಕೊ, ನಾವು ಕೇಳಿದ್ರೆ ನಾವು ಹೆಣ್ಣು ಕರ್ಕೊಂಬರ್ತೀರಿ ಅಷ್ಟೇ. ಅದು ಹೆಂಗಾತದ ಬಾಬಾ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ. ಇಲ್ಲ ಇಲ್ಲ, ನೀವೇ ಮದುವೆ ಮಾಡಿಕೊಡ್ಬೇಕು, ನಾನು ಒಪ್ಪಲ್ಲ ಇದಕ್ಕೆ. ನೀವೇ ಮದುವೆ ಮಾಡಿಕೊಟ್ರೆ ನಾನು ಹೇಳಿದ ಜಾಗದಾಗೆ ನೀವು ನಂಗೆ ಹೆಂಗೆ ಬೇಕೋ ಹಂಗೆ ಮದುವೆ ಮಾಡ್ಕೊಡ್ಬೇಕು ನೀವು. ನಾನು ಮದುವೆ ಗಿದ್ವೆ ಮಾಡ್ಕೊಳೋನಲ್ಲ, ನಮ್ಮ ಮನೆಗೆ ಯಾರೂ ಓಡಾಡೋರಿಲ್ಲ, ಇರೋದು ನಾನೊಬ್ಬನು. ನನ್ನ ಕೈಲಿ ಅಷ್ಟೆಲ್ಲ ಒದ್ಲಾಡೋಕ್ಕಾಗಲ್ಲ ಬಾಬಾ. ನನ್ನ ಮಗನ್ಕ ಒಂದು ಕೈ ಚೈನು, ಒಂದು ಕೈ ಚೈನು, ಒಂದು ಉಂಗುರ, ಆಮೇಲೆ ಕೈಗೆ ಒಂದು ರಾಡ ವಾಚು. ರಾಡ ವಾಚು ಐವತ್ತು ಸಾವಿರ ಆಗ್ತದ ಅರವತ್ತು ಸಾವಿರ ಆಗ್ತದ ನನಗೆ ತಿಳಿದು. ನನ್ನ ಮಗನ್ಗೆ ಇಷ್ಟು ಬೇಕು ಅಷ್ಟೇ.
ಅಲ್ಲಣ್ಣ, ನಾನೇನೋ ಅನ್ಕೊಂಬನ್ನೆ, ನೀವು ನೋಡಿದ್ರೆ ಇಷ್ಟು ಡಿಮ್ಯಾಂಡ್ ಮಾಡ್ತಾ ಇದ್ರಲ್ಲಣ್ಣ. ಅಲ್ಲ, ನನ್ನ ಮಕ್ಕಳು ನಿಮ್ಮ ಮಗನ್ಕಿಂತ ಜಾಸ್ತಿನೇ ಓದವ್ರೆ. ಹಾಂ, ನಾವೆಲ್ಲ ಇಷ್ಟು ಡಿಮ್ಯಾಂಡ್ ಮಾಡಿಲ್ಲಣ್ಣ, ನಮ್ಗೆ ಅದು ಬೇಕು ಇದು ಬೇಕು ಅಂತ ಏನೋ ನೋಡ್ಕೊಂಡು ಮಾತಾಡೋಣ. ಅಲ್ಲ, ದ್ಯಾವಮ್ಮನೇನು ದಂಡಿಗಿರೋಳ? ಹಾಂ, ನಾವು ಕಂಡಂಗೆ ಏನಾಯ್ತಾ ಯಮ್ಮನ ಹತ್ರ ಪಾಪ? ನೀವಿಷ್ಟು ಡಿಮ್ಯಾಂಡ್ ಮಾಡಿದ್ರೆ ಎಲ್ಲಿಂದ ತಂದ್ಕೊಡೋದು?
ಅಲ್ಲಮ್ಮ, ನಿಮಗೂ ನಮಗೂ ಒಂದೇನೇನಮ್ಮ? ಹಾಂ, ನೀವೇನೋ ಕೋಟಿಗಳಿರೋರು, ಕೋಟಿಗಳಿಗೆ ಬದುಕಿರೋರು. ನಿಮ್ಗೆ ತಿಂಗಳಿಗೆ ಏನೂ ಇಲ್ಲ ಅಂದರೂ ಮಿನಿಮಮ್ ಐವತ್ತರಿಂದ ಅರವತ್ತು ಲಕ್ಷ ಇನ್ಕಮ್ ಐತೆ. ಹಾಂ, ನಮ್ಗೆ ಏನಾಯ್ತಮ್ಮ? ನಾನೇನೋ ಬಡ್ಡಿಗೆ ಕೊಡಬೇಕು, ಹೋಗಿ ಅವ್ರ ಮನೆ ಹತ್ರ ಬಾಕಿ ತೊಗೊಂಡು ಬಡ್ಕೊಂಡ್ರೆ ಆವಾಗ ಅವನು ಬಡ್ಡಿ ದುಡ್ಡು ಕೊಡ್ತಾನೆ. ಅಸಲು ಕೊಡೋದು ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ. ನಮ್ಗೇನಮ್ಮ ಸಂಪಾದನೆ ಐತೆ? ಹಾಂ,
ಸಂಪಾದನೆ ಪ್ರಶ್ನೆ ಅಲ್ಲಣ್ಣ ಹೇಳ್ತಾ ಇರೋದು, ಆಯಮ್ಮರು ಪರಿಸ್ಥಿತಿನೂ ನಾವು ನೋಡ್ಕೊಬೇಕಲ್ಲ. ಹಾಂ, ಪಾಪ ದ್ಯಾವಮ್ಮನ ಎಷ್ಟು ಕಷ್ಟ ಬೀಳ್ತಾಳೆ. ಆ ಏನೋ ದಂಡಿಯಾಗಿರೋರಾದರೆ ನಾವು ನಾವು ಕೊಡಮ್ಮ ದ್ಯಾವಮ್ಮ ಅಂತ ಹೇಳ್ಬೋದಾಗಿತ್ತು. ಅಮ್ಮನ ಹತ್ರ ಏನೂ ಇಲ್ಲಲ್ಲಣ್ಣ. ಆವಾಗ ನಾವು ಇಬ್ಬರು ಹೆಣ್ಮಕ್ಳನ್ನು ಮಾಡ್ಕೊಂಡಾಗ ನಾವೇನು ಇಕ್ಸ್ಕೊಂಡಿಲ್ಲ ನಾವು ಒಡವೆ. ನಾವೇ ಇಬ್ಬರಿಗೂ ಎಲ್ಲನೂ ವಾಲೆ, ಜುಮ್ಕಿ, ಆಮೇಲೆ ಕಿವಿಕ, ಕತ್ತಕ, ಕೈ ಕುಂಗುರುಗಳು ಎಲ್ಲ ನಾವೇ ಇಟ್ಕೊಂಡು ಮದುವೆ ಮಾಡ್ಕೊಂಡಿದ್ದು. ಇವತ್ತು ನೀವು ಏನೋ ಏನು ಇಲ್ದೋರಾದರೆ ಏನು ಅನ್ಬೋದು. ನಿಮಗೂ ದೇವ್ರೊಂದು ಅಷ್ಟೇ ಇಷ್ಟು ಕೊಟ್ಟವನಲ್ಲ, ಏನೋ ನೋಡೋಣ, ದೊಡ್ಡ ಮನ್ಸು ಮಾಡಿ ಮದುವೆ ಏನೋ ಜವಾಬ್ದಾರಿ ನೀನೇ ತಕೋಣ, ಏನೋ ಒಂದಷ್ಟು ದುಡ್ಡು ಕೊಟ್ಟರೆ ಆಯಿತು.
ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ, ಮದುವೆ ಗಿದ್ವೆ ನನ್ನ ತಲೆ ಮೇಲೆ ನಾನು ಹಾಕೋಣಕ್ಕೆ ರೆಡಿ ಇಲ್ಲ. ಬೇಕಂದರೆ ನಾನೇ ಎಲ್ಲ ಒಂದು ಲಕ್ಷನೋ ಎರಡು ಲಕ್ಷನೋ ಕೊಟ್ಬಿಡ್ತೀನಿ, ಮದುವೆ ದ್ಯಾಮನೆ ಮಾಡ್ಕೊಂಡ್ಲಿ. ನಾನು ಮಾತ್ರ ಮದುವೆ ಗಿದ್ವೆ ಒಪ್ಕೊಳೋನಲ್ಲಮ್ಮ, ನನ್ನ ಕೈಲಿ ಆಗೋದು ಇಲ್ಲ. ನಾನೀಗ ತಿರ್ಗಾ ಹೇಳ್ತಾ ಇದ್ದೀನಿ, ನನ್ನ ಮಗನಿಗೆ ಒಂದು ಉಂಗುರ, ಒಂದು ರಾಡ ವಾಚು, ಒಂದು ಕೈ ಚೈನು, ಒಂದು ಕತ್ ಚೈನು, ಹತ್ತು ಜೊತೆ ಬಟ್ಟೆಗಳು ನನ್ನ ಮಗನಿಗೆ ಇಷ್ಟು ಕೊಡ್ಬೇಕು ನೀವು.
ಹತ್ತು ಜೊತೆ ಬಟ್ಟೆನಾ? ಹತ್ತು ಜೊತೆ ಬಟ್ಟೆ ಏನಕ್ಕೆ ಅಂಕಲ್? ಏ ಧನು, ನಿನ್ನ ಹತ್ರ ಬಟ್ಟೆನೇ ಇಲ್ವೇನೋ? ಇದೇ ವಿಜಯಣ್ಣ, ಏನು ಅಮ್ಮಮ್ಮ ಅಂದರೂ ಒಂದು ಅರವತ್ತೆಪ್ಪತ್ತು ಜೊತೆ ಇರ್ಬೋದೇನೋ ಬಟ್ಟೆ. ಮತ್ತೆ ನಿಮ್ಮಪ್ಪ ನನ್ನ ಮಗನಿಗೆ ಹತ್ತು ಜೊತೆ ಬಟ್ಟೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಎಲ್ಲ ನಮ್ಮ ಅಪ್ಪನಿಗೆ ಇಲ್ಲ ಅನ್ಸುತ್ತೆ ಬಟ್ಟೆಗಳು, ಅದಕ್ಕೆ ನನ್ನ ಹೆಸರು ಹೇಳಿ ಅವ್ರು ತೊಗೊಂಡು ಹಾಕ್ಕೊಳಕ್ಕೇನೋ.
ವಿಜಯ್, ಸುಮ್ಮನೆ ಇರಬೇಕು. ನಾವು ದೊಡ್ಡವ್ರು ಮಾತಾಡೋಕೆ ಮಧ್ಯೆ ಮಾತಾಡ್ಕೊಡ್ ನೀವು. ಏನಪ್ಪ ದೇವಪ್ಪ, ಏನು ಹೇಳ್ತೀಯಪ್ಪ? ಇಲ್ಲ ಶಂಕರಣ್ಣ, ನಮಗೆ ಮದುವೆಗಿದ್ವಿ ಎಲ್ಲ ಜವಾಬ್ದಾರಿ ಆಗಲ್ಲಣ್ಣ. ನಮ್ಮ ಮನೆಗಳಿಗೆ ಯಾರು ಒದ್ಲಾಡೋರಿಲ್ಲ. ಇನ್ನು ಆ ಹುಡುಗರು ಬೆಂಗಳೂರಿಂದ ಇಲ್ಲಿಗೆ ಬರಬೇಕು. ಹಾಂ, ಇನ್ನು ನೀವೆಲ್ಲ ಬಂದು ಒದ್ಲಾಡ್ಬೇಕಷ್ಟೇ. ಬೇಡ ಬೇಡ, ಮದುವೆ ಅಂತೂ ನಮ್ಮ ಕೈಲಿ ಆಗಲ್ಲ. ಆಗ ಏನೋ ಒಂದಷ್ಟು ದುಡ್ಡು ಕೊಡ್ತೀರಷ್ಟೇ, ನಮ್ಮ ಕೈಲಿ ಮದುವೆ ಎಲ್ಲ ಮಾಡೋಕ್ಕಾಗಲ್ಲಣ್ಣ. ಇರೋದು ಹೇಳ್ಬೇಕು. ಸುಮ್ಮ ಸುಮ್ಮನೆ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ದೊಡ್ಡದಾಗಿ ಹೇಳ್ಬಿಡೋದಲ್ಲ, ಅದಕ್ಕೆ ತಕ್ಕನಂಗೆ ನಡ್ಕೊಬೇಕು. ನಮ್ಮ ಕೈಲಿ ಆಗಲ್ಲ, ಆಗದ ಮಾತಿದು. ಏನು ರಾಡಾ ವಾಚ್ ಅಂದರೆ ಸುಮ್ಮನೆ ಅಣ್ಣ? ಹಾಂ, ನಾವೇನು ಕೋಟ್ಯಾಧೀಶ್ವರ, ಲಕ್ಷಾಧೀಶ್ವರ? ರಾಡಾ ವಾಚ್ ಮಿನಿಮಮ್ ಅಂದರೆ ಐವತ್ತಿಂದ ಅರವತ್ತು ಸಾವಿರ ಆಗ್ತೈತೆ. ನಾವು ಎಲ್ಲಿಂದ ತರೋದಣ್ಣ? ಐವತ್ತು ಸಾವಿರ ಅರವತ್ತು ಸಾವಿರ ಇದ್ರೇ ವರ್ಷ ಎಲ್ಲ ಜೀವನ ಮಾಡೋರು ನಾವು. ನಮಗೆಲ್ಲ ಅಷ್ಟೊಂದು ದುಡ್ಡೆಲ್ಲ ಆಗಲ್ಲಣ್ಣ, ಇರೋದು ಹೇಳ್ಬೇಕು.
ಏನು ಕೇಳಿಬಿಟ್ನೆ ಅಂತ ಬಾವಾ ನೀನು ಹಂಗೆ ಹೇಳ್ತಾ ಇರೋದು? ಹಾಂ, ಏನು ಬಂಗಾರ ವಾಚ್ ಕೇಳಿದ್ನಾ? ಏನು ನನ್ನ ಮಗನ ನಾನು ಕಷ್ಟ ಬಿದ್ದು ಓದಿಸಿದ್ದೀನಲ್ಲ, ಅದು ಇಂಜಿನಿಯರಿಂಗ್ ಮಾಡಿಸಿದ್ದೀನಿ. ನನ್ನ ಮಗನ ಇವಾಗ ಕೆಲ್ಸಕ್ಕೆ ಹೋದರೆ ತಿಂಗ್ಳಿಗೆ ಅರವತ್ತರ ಇಪ್ಪತ್ತು ಸಾವಿರ ಸಂಬಳ ತತ್ತಾನೆ. ಹಾಂ, ನನ್ನ ಮಗಳು ಒಂದು ತಿಂಗಳ ಸಂಬಳ ಸಾಕು ನಿಮ್ಮ ವಾಚ್ ತಗೊಳಕ.
ನೋಡೋಣ, ಆ ಮಾತುಗಳೆಲ್ಲ ಬೇಡ ಆಯಿತಾ? ಹ್ಞೂ, ಮಗನ ಅಷ್ಟು ಸಂಬಳ ತತ್ತಾನೆ, ಇಷ್ಟು ಸಂಬಳ ತತ್ತಾನೆ, ಅದೆಲ್ಲ ಬೇಡ. ಯಾಕಂತಂದರೆ ನಮ್ಮ ಮಕ್ಕಳು ತಿಂಗ್ಳಿಗೆ ಎರಡು ಲಕ್ಷ, ಮೂರು ಲಕ್ಷ, ಹತ್ತು ಲಕ್ಷದವರೆಗೂ ಸಂಪಾದನೆ ಮಾಡ್ತಾರೆ. ನಾವು ಮಾತಾಡ್ಬೋದು, ಯಾರ ಹತ್ರ ಮಾತಾಡಬೇಕು ಅವ್ರ ಹತ್ರ ಮಾತಾಡಬೇಕು. ದ್ಯಾವಮ್ಮನ ಹತ್ರ ಎಲ್ಲ ನಾವು ಇದೆಲ್ಲ ಮಾತಾಡೋದು. ಇವಾಗ ನೀವು ನೋಡಿ, ಏನೋ ಒಂದಷ್ಟು ದುಡ್ಡು ಕೊಡ್ತಾರೆ ಅವರು. ಏನೋ ಮದುವೆ ನೀವೇ ಇಕ್ಕಣಂಗೆ ಮಾಡೋಣ. ಪಾಪ ಅವರು ಒಬ್ಬೊಬ್ಬರೇ ಯಾರು ಒದ್ಲಾಡೋರು ಯಾರವ್ರೆ?
ಇಲ್ಲ ಇಲ್ಲ ಇಲ್ಲ, ಆಗಲ್ಲ. ನಾನು ಯಾವಾಗಿಂದಲೇ ಹೇಳ್ತಾ ಇದ್ದೀನಿ, ಮದುವೆ ಮಾತ್ರ ನಾನು ಒಪ್ಕೊಳಲ್ಲ ಅಂತ. ಮದುವೆ ಮಾತ್ರ ನಾನು ಜವಾಬ್ದಾರಿ ತಗೊಳಲ್ಲ.
ಅಣ್ಣ ಭದ್ರಣ್ಣ, ನಮ್ಮ ಮನೆಗೆ ಯಾರು ಓಡಾಡೋರಿಲ್ಲ, ನಾವು ಒಂಟಿಗ್ರು. ನೋಡೋಣ, ಮದುವೆ ಜವಾಬ್ದಾರಿ ನೀನೇ ತಕೊಂಬಿಡೋಣ. ಯಾರವ್ರಣ್ಣ ನಮ್ಮ ಮನೆಗೆ ಓಡಾಡೋರು? ನಿಂಕು ತಿಳಿ ತಿಳಿಯೋದಲ್ಲ ನಮ್ಮ ಮನೆ ವಿಷಯ ಎಲ್ಲನೂ.
ಸರಮ್ಮ ದೇವಮ್ಮ, ನೀನು ಹೇಳ್ದಂಗೆ ನಾನು ಮದುವೆ ಜವಾಬ್ದಾರಿ ತಗೊಂತೀನಿ. ಒಂದು ಹತ್ತು ಲಕ್ಷ ದುಡ್ಡು ಕೊಟ್ಬಿಡಮ್ಮ. ಹತ್ತು ಲಕ್ಷ ದುಡ್ಡು ಕೊಟ್ಬಿಟ್ರೆ ನಾನು ಇನ್ನು ಮಿಕ್ಕಿದ್ದೆಲ್ಲನೂ ಹಾಕ್ಕೊಂಡು ಮದುವೆ ಜವಾಬ್ದಾರಿ ತಗೊಂತೀನಿ.
ಅಷ್ಟೊಂದು ದುಡ್ಡೇನು ಕಣ? ಹತ್ತು ಲಕ್ಷ ದುಡ್ಡು ಮದುವೆಕ ಅಷ್ಟೊಂದು ದುಡ್ಡು ಖರ್ಚಾತೈತಾ? ಹೇಳಣ್ಣ, ನಾನು ಎಂಥ ಲಕ್ಸುರಿ ಕ ಇದ್ರಾಗ ಚೌಟ್ರಿನಾಗ ನನ್ನ ಮಕ್ಳಿಗೆ ಮದುವೆ ಮಾಡಿದ್ದೀನಿ, ನಮ್ಮದೇ ಅಷ್ಟು ಖರ್ಚು ಬರಿಲ್ಲ. ಇವಾಗ ನೀವು ತಗೊಂಡೋಗ್ಬಿಟ್ಟು ಇಲ್ಲಿರೋ ಚೌಟ್ರಿಗೆ ಹತ್ತು ಲಕ್ಷ ರೂಪಾಯಿ ಖರ್ಚಾತೈತೆ ಅಂತಂದರೆ ಯಾರನ್ನ ನಂಬುತ್ತಾರ? ನಾವು ಏನನ್ನ ಹೇಳಂಗಿದ್ರೆ ಅಷ್ಟು ಲೆಕ್ಕಾಚಾರವಾಗಿ ಹೇಳೋಣ. ಯಾಕಣ್ಣ ಹಿಂಗೆಲ್ಲ ಮಾತಾಡ್ತೀಯಾ? ಮಾತಾಡಿದ್ರೆ ಒಂದು ತೂಕ ಬಣ್ಣ ಇರಬೇಕು.
ಅಲ್ಕೇನು ನಾವು ತೂಕ ಬಣ್ಣ ಇಲ್ದಿರೋ ಮನುಷ್ಯ ಅನ್ಕೊಂಡಿದ್ದೀನಪ್ಪ? ಹಾಂ, ನಮಗೂ ಗೊತ್ತಪ್ಪ ಏನು ಮಾತಾಡಬೇಕು ಏನು ಮಾತಾಡ್ಕೊಡ್ದು ಅಂತ. ನಮ್ಗೆ ನೆಂಟ್ರಿಸ್ಟ್ಗಳೆಲ್ಲನೂ ಜಾಸ್ತಿ ಶ್ರೀಮಂತರವ್ರೆ, ನಮ್ಗೆ ಪರಿಚಯ ಇರೋರೆಲ್ಲರೂ ಅಷ್ಟೇ. ಏನು ನಾವು ಅಂತಿಂತ ಚೌಟ್ರಿ ನಂಗೆ ಮದುವೆ ಮಾಡೋಕತ್ತೈತ? ಊಟಗಳ್ದೆ ಎಷ್ಟು ಖರ್ಚು ಬರ್ತೈತೆ?
ನಾವು ನಮ್ಮ ಮಕ್ಕಳ ಮದುವೆಗೆ ಊಟಕ್ಕೆ ಎಷ್ಟು ಥರ ಮಾಡ್ತಿದ್ರಿ ಅನ್ಕೊಂಡಿದ್ದೀರಾ? ಅಲ್ಲ, ಅಷ್ಟಕ್ಕೇನೆ ಎರಡು ಮದುವೆ ಮಾಡಿ ನಾವು ಅಷ್ಟಕ್ಕೆ ಅಷ್ಟು ದುಡ್ಡು ಖರ್ಚಾಗಿಲ್ಲ. ನೀವು ಒಂದು ಮದುವೆ ಮಾಡೋದಕ್ಕೇನೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಕೇಳ್ತಾ ಇದ್ದೀರಲ್ಲ, ಇದು ಯಾವ ನ್ಯಾಯ? ಹಾಂ ದ್ಯಾವಪ್ಪ, ಅದೇನೋ ಕೇಳಪ್ಪ, ಮಾತಾಡಪ್ಪ. ದ್ಯಾವಮ್ಮ, ನೀನೇ ಮಾತಾಡಮ್ಮ.
ಅಣ್ಣ, ಕೇಳೋದು ಗೀಳೋದು ಏನಿಲ್ಲ, ಇವಾಗ ನೀವು ಮಾತಾಡ್ತಾ ಇದ್ರಲ್ಲ, ಮಾತಾಡ್ರಿ.
ಅಲ್ಲ, ಹತ್ತು ಲಕ್ಷ ರೂಪಾಯಿ ದುಡ್ಡು ಎಲ್ಲಿಂದ ತಂದ್ಕೊಡೋಣ ನಾವು? ಏನು ಬಾವ, ಕೇಳೋಕ್ಕೂ ಒಂದು ಇತಿ ಮಿತಿ ಇಲ್ಲ. ಏನು ಇಷ್ಟೊಂದು ಡಿಮ್ಯಾಂಡ್ಗಳು ಇಕ್ಕೋದ್ವಾ?